ನಮಸ್ಕಾರ ಎಲ್ಲ ಆತ್ಮಬಂಧುಗಳಿಗೆ ನಿಮ್ಮ ಸ್ನೇಹಿತೆ ಮಂಗಳ ಹೆಗಡೆ ಮಾಡುವ ಪ್ರಣಾಮಗಳು. ಫ್ರೆಂಡ್ಸ್, ನಮ್ಮ ಕಗ್ಗ ಸಮರ್ಪಣಾ ವೇದಿಕೆ ಆಯೋಜಿಸುತ್ತಿರುವ ಕಗ್ಗ ಸಪ್ತಾಹದ ಪ್ರಥಮ ದಿನವಾದ ಇಂದು ನಾನು ಸನ್ಮಾನ್ಯ DVಜಿಯವರು ರಚಿಸಿರುವಂತಹ ಮಂಕುತಿಮ್ಮನ ಕಗ್ಗದ 208ನೇ ಒಂದು ಮುಕ್ತಕವನ್ನು ಹೇಳ್ತಾ ಇದ್ದೀನಿ. ಪ್ರಪ್ರಥಮವಾಗಿ ನಮ್ಮ ಪರಮ ಪೂಜ್ಯ DV ಗುಂಡಪ್ಪನವರಿಗೆ ನಮ್ಮ ನಮನವನ್ನು ಸಲ್ಲಿಸುತ್ತಾ ಈ ಒಂದು ಮುಕ್ತಕ ಹೀಗಿದೆ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ. ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತ್ತಿಹುದಾವಗಂ ಮಂಕುತಿಮ್ಮ, ಕುದಿಯುತ್ತಿಹುದಾವಗಂ ಮಂಕುತಿಮ್ಮ, ಮಂಕುತಿಮ್ಮ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವು ಹೊಸ ಹಸಿವು. ಫ್ರೆಂಡ್ಸ್, ಇದರಲ್ಲಿ DVಜಿಯವರು ನಮಗೆಲ್ಲ ಏನು ತೋರಿಸ್ಕೊಡ್ತಾ ಇದ್ದಾರಪ್ಪ ಅಂದರೆ, ನಮ್ಮ ಜೀವನ ಅಂದರೆ ಏನು, ಬೆದಕಾಟ ಬದುಕೆಲ್ಲ ಅಂದರೆ ಇಡೀ ಜೀವನನೂ ಒಂದು ರೀತಿ ಹುಡುಕಾಟ, ಬೆದಕೋದು ಅಂತಾರಲ್ಲ, ಹುಡ್ಕೋದು. ಏನಿದೆ, ಎಲ್ಲಿ ಹೋದರೆ ನನಗೆ ಮನ್ನಣೆ ಸಿಗುತ್ತೆ, ಎಲ್ಲಿ ಹೋದರೆ ನನಗೆ ಕೀರ್ತಿ ಸಿಗುತ್ತೆ, ಯಾವುದರಿಂದ ಲಾಭ ಸಿಗುತ್ತೆ, ಸೊ ಯಾವ ಕೆಲಸ ಮಾಡೋದ್ರಿಂದ, ಏನನ್ನು ಮಾಡೋದ್ರಿಂದ ನನ್ನನ್ನು ನಾನು ಗುರುತಿಸ್ಕೋಬಹುದು ಅನ್ನೋ ಅಂಥ ಒಂದು ಲಾಭದ ಒಂದು ದೃಷ್ಟಿಯಿಂದನೇ ಪ್ರತಿಯೊಂದು ಕೆಲಸವನ್ನು ಮಾಡೋದಾಗಿದೆ. ಬಾಲ್ಯದಿಂದ ತೆಗೆದುಕೊಂಡು ಬಂದರೆ, ಈಗ ಉದಾಹರಣೆಗೆ ನೋಡಿ, ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ. ಸ್ಕೂಲಲ್ಲೂ ಕೂಡ ಏನಪ್ಪ ಕೇಳಿದ್ರೆ ಮಾರ್ಕ್ಸ್ ಬಗ್ಗೆ ಗಮನ ಕೊಡ್ತೀವಿ, ಮಾರ್ಕ್ಸ್ ಹೆಚ್ಚು ತೆಗಿಬೇಕು ಅಂದರೆ ಅಲ್ಲೂ ಕೂಡ ಮನ್ನಣೆ ಗಳಿಸ್ಬೇಕು ಅನ್ನೋದಕ್ಕೆ ಕಡೆನೇ ಗಮನ ಕೊಡ್ತೀವಿ ಹೊರತು ವಿಷಯನ ಮಗು ಎಷ್ಟು ಗ್ರಹಿಸ್ತಾ ಇದೆ, ಮಗುಗೆ ಆಸಕ್ತಿ ಇದೆಯಾ ಈ ವಿಷಯದಲ್ಲಿ ಅನ್ನೋದ್ರ ಕಡೆಗೆ ನಾವು ಗಮನ ಕೊಡೋದಿಲ್ಲ.
ಅಲ್ಲಿ ಮನ್ನಣೆ ಎಲ್ಲಿ ಸಿಗತ್ತೆ ಅಂತ ನಾವು ಹುಡುಕಾಟ ಪ್ರಾರಂಭ ಮಾಡ್ತೀವಿ. ನಮ್ಮ ಒಳಗೆ ನಾವು ಅವಲೋಕಿಸ್ತಾ ಹೋದಾಗ ಗೊತ್ತಾಗುತ್ತೆ, ಇಡೀ ಜೀವನನೂ ಕೂಡ ಒಂದು ಮನ್ನಣೆಗೋಸ್ಕರ, ಅಧಿಕಾರಕ್ಕೋಸ್ಕರ, ಒಂದು ಸಿರಿ ಯಶಸ್ಸಿಗೋಸ್ಕರ, ಒಂದು ಐಶ್ವರ್ಯಕ್ಕೋಸ್ಕರ, ಇದಕ್ಕೋಸ್ಕರನೇ ನಾವು ಪ್ರಯತ್ನ ಮಾಡ್ಕೊಳ್ತಾ ಬರ್ತೀವಿ. ಇದೆಲ್ಲ ಗಳಿಸೋದ್ರಿಂದ ನನಗೆ ನೆಮ್ಮದಿ ಇದೆ, ನನಗೆ ಸಂತೋಷ ಸಿಗುತ್ತೆ, ನನಗೆ ತೃಪ್ತಿ ಸಿಗುತ್ತೆ ಅನ್ನೋ ಒಂದು ಭ್ರಮೇಲಿ ಬದುಕ್ತೀವಿ. ಬೆದಕಾಟ ಬದುಕೆಲ್ಲ ಇಡೀ ಬದುಕನ್ನು ಕೂಡ ಬಾಲ್ಯದಿಂದ ತೊಗೊಂಡು ಬಂದು ಒಂದು ಯೌವನಾವಸ್ಥೆಗೆ ಬಂದು, ಒಂದು ಪ್ರೌಢಾವಸ್ಥೆಗೆ ಬಂದು, ಒಂದು ವೃದ್ಧಾವಸ್ಥೆಗೆ ಬಂದರೂ ಕೂಡ ನಮಗೆ ತಿಳುವಳಿಕೆ ಬಂದಿರೋದ್ರಿಲ್ಲ ಯಾವುದರಿಂದ ನಿಜವಾಗ್ಲೂ ಆತ್ಮತೃಪ್ತಿ ಇದೆ, ಯಾವುದರಿಂದ ನಿಜವಾಗ್ಲೂ ನೆಮ್ಮದಿ ಇದೆ, ಯಾವುದನ್ನು ನಾನು ಮಾಡಬೇಕಾಗಿರೋದು ಅಂಥೇಳಿ ಯಾವುದೋ ಒಂದು ನಾವು ಮಾಡ್ತಾ ಹೋಗ್ತೀವಿ. ಅದು ಒಂದು ಸ್ವಲ್ಪ ದಿನಗಳ ಕಾಲ ನಾವು ಮಾಡ್ತೀವಿ. ಯಾವುದೋ ಒಂದು ವೃತ್ತಿಯ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರೊಳಗೆ ನಮಗೆ ಲಾಭದ ಒಂದು ಭಾವ ಅದ್ರ ಹಿಂದೆ ಬರುತ್ತೆ. ಇದರಿಂದ ಏನು ಲಾಭ ಇದೆ, ಇದರಿಂದ ಹಣ ಸಿಗ್ತಾ ಇದೆಯಾ ಅಥವಾ ಹೆಸರು ಸಿಗ್ತಾ ಇದೆಯಾ, ನಮಗೊಂದು ಕೀರ್ತಿ ಸಿಗುತ್ತಾ, ಒಂದು ಅಧಿಕಾರ ಸಿಗುತ್ತಾ, ಇದ್ರ ಒಂದು ಭಾವ ಇಟ್ಕೊಂಡೇ ನಾವು ಕೆಲಸವನ್ನು ಮಾಡ್ತಾ ಹೋಗ್ತೀವಿ. ಅದಕ್ಕೆ DVG ಹೇಳ್ತಾರೆ, ಇಡೀ ಜೀವನ ಏನಿದಪ್ಪ ಹಂಗಾದರೆ, ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವೂ ಹೊಸ ಹಸಿವು. ಒಂದು ಗಳಿಸಿದ್ವಿ ಅಂದರೆ ಮತ್ತೊಂದನ್ನು ಪಡ್ಕೊಳ್ಳೋಣ ಅಂತ. ಒಂದು ಯಾವುದೋ ಒಂದು ಕೆಲಸನ ನಾವು ಮಾಡ್ತಾ ಇರಬೇಕಾದ್ರೆ ಅದು ನಮಗೆ ತೃಪ್ತಿ ಕೊಡ್ತಾ ಇರುತ್ತೆ, ನಮಗೆ ಖುಷಿ ಕೊಡ್ತಾ ಇರುತ್ತೆ. ಅಷ್ಟೊತ್ತಿಗಾಗಲೇ ಮತ್ಯಾವುದೋ ಒಂದು ಬಂದ ಕೂಡಲೇ ಇದು ನಾವು ಮಾಡಬೇಕು ಅಂದ್ಕೊಂಡಿದ್ದು ಮೂಲೆ ಗುಂಪಾಗುತ್ತೆ, ಮತ್ತು ಅದ್ರ ಕಡೆಗೆ ಮುಖ ಮಾಡ್ತೀವಿ. ಹೊಸದಕ್ಕೆ ಹೊಸದಕ್ಕೆ ನಾವು ಮುಖ ಮಾಡ್ತೀವಿ ಅಂತ ಇಲ್ಲಿ DVಜಿಯವರು ಹೇಳೋ ಪ್ರಯತ್ನ ಮಾಡಿದ್ದಾರೆ. ಯಾವುದೋ ಒಂದಕ್ಕೆ ನಾವು ಆ ಘನತತ್ವಕ್ಕೆ ಒಂದಕ್ಕೆ ನಾವು ನಮ್ಮನ್ನು ಅದಕ್ಕೆ ಒಳಗಾಕಿಸಿಕೊಂಡು ನಾವು ಮುಂದುವರಿಯೋದಿಲ್ಲ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವೂ ಹೊಸ ಹಸಿವು. ಒಂದೊಂದು ಕ್ಷಣಕ್ಕೂ ಬೇರೆ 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 ಬರ್ತಾನೆ ಇರುತ್ತೆ. ನಾವೊಂದು ಕೆಲಸ ಮಾಡ್ತೀವಿ, ಅದರಿಂದ ಲಾಭದ ಕಡೆ ಮುಖ ಮಾಡ್ತೀವಿ. ಲಾಭ ಬಂತು ಅಂದರೆ ಇದರಿಂದ ನನಗೆ ಹೆಸರು ಕೀರ್ತಿ ಬರ್ತಾ ಇದೆಯಾ ಅಂತ ನೋಡ್ತೀವಿ. ಹೆಸರು ಕೀರ್ತಿ ಬಂತು ಅಂದರೆ ಇದರಿಂದ ನನಗೇನು ಐಶ್ವರ್ಯ ಸಿಗುತ್ತೆ ಅಂತ ನೋಡ್ತೀವಿ. ಅದು ಬಂದಮೇಲೆ ಎಲ್ಲರೂ ನಮ್ಮನ್ನು ಗುರುತಿಸ್ತಾ ಇದ್ದಾರಾ, ನಮಗೆ ಬೇಕಾದಂಗೆ ಮನ್ನಣೆ ಸಿಗ್ತಾ ಇದೆಯಾ? ಮನ್ನಣೆ ಸಿಕ್ತು ಅಂದರೆ ಸಂತೋಷ ಪಡ್ತೀವಿ, ಮನ್ನಣೆ ಸಿಕ್ಕಿಲ್ಲ ಅಂದರೆ ಒಳಗಿಂದ ಒಳಗೆ ಕುದೀತೀವಿ, ಇಷ್ಟೆಲ್ಲ ಮಾಡಿದ್ರೂ ಏನು ಪ್ರಯೋಜನ ಆಗ್ತಿಲ್ಲ ಅಂತ ನಾವು ಅದನ್ನು ಬದಲಿಸೋ ಪ್ರಯತ್ನ ಮಾಡ್ತೀವಿ.
ಸಾಕಷ್ಟು ಜನ ಹೀಗೆ ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ DVGಯವರು ಅವ್ರ ಒಳಗೆ ಅದನ್ನು ಆತ್ಮಾವಲೋಕನ ಮಾಡಬೇಕಾದ್ರೆ, ಏನಿದು ಜೀವನ, ಇಡೀ ಬಾಲ್ಯದಿಂದ ತಗೊಂಡು ವೃದ್ಧಾಪ್ಯದ ತನಕ ಬಂದರೂ ಕೂಡ ಬೆದಕಾಟ ಬದುಕೆಲ್ಲ ಹುಡುಕಾಟ ಮಾಡೋದೇ ಆಗಿದೆಯಲ್ಲ, ಯಾವುದೋ ಒಂದರೊಳಗೆ ನಿರಂತರವಾಗಿ ನಾವು ನಿಲ್ಲೋದಿಲ್ವಲ್ಲ, ಯಾವುದೋ ಲಾಭದ ಉದ್ದೇಶ ಇಟ್ಕೊಂಡೇ ಕೆಲಸ ಮಾಡ್ತೀವಲ್ಲ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣ ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಒಂದು ಬಂತು ಅಂದರೆ ಮತ್ತೊಂದು. ಮೊದಲು ಕೇವಲ ನೋಡಿ, ಅವರೇ ಒಂದು ಕಡೆಗೆ ಹೇಳ್ತಾರೆ, ಮೊದಲು ಹೊಟ್ಟೆ ಹಸಿವು ನೀಗಿದರೆ ಸಾಕು ಅಂತ ಇರ್ತೀವಿ. ಅದಾದ ನಂತರ ಹೊಟ್ಟೆ ಹಸಿವು ಬಂದು ಮುಗೀತು ಅಂದರೆ ಏನೋ ಒಂದು ಸ್ವಲ್ಪ ಬಂಗಾರ ತಗೊಳ್ಳೋಣ, ಅದನ್ನು ಗಳಿಸೋಣ, ಐಶ್ವರ್ಯ ಗಳಿಸೋಣ ಅಂತ ಪ್ರಯತ್ನ ಮಾಡ್ತೀವಿ. ಇದೆಲ್ಲ ಬಂತು ಅಂದರೆ ಯಾವುದರಿಂದ ನಂಗೆ ಅಧಿಕಾರ ಸಿಗುತ್ತೆ, ಮನ್ನಣೆ ಸಿಗುತ್ತೆ ಅಂತ ಹುಡ್ಕೋ ಪ್ರಯತ್ನ ಮಾಡ್ತೀವಿ. ಸೊ ಇದಿಷ್ಟರೊಳಗನೆ ಜೀವನ ಕಳೆದೋಗುತ್ತೆ ಅಂತ ಮತ್ತೊಂದು ಮುಕ್ತಕದಲ್ಲಿ ಹೇಳ್ತಾರೆ. ಇದರಲ್ಲೂ ಕೂಡ ಅದೇ ರೀತಿ ಜೀವನ ಪೂರ್ತಿ ನಾವು ಬೆದಕಾಟದಲ್ಲೇ ಕಳಿತೀವಿ, ಹುಡುಕಾಟದಲ್ಲೇ ಕಳಿತೀವಿ. ಒಂದು ಸಿಕ್ತು ಅಂತ ನಾವು ತೃಪ್ತಿಯಾಗಿರೋದಿಲ್ಲ. ಇದೆಲ್ಲ ಕಂಡುಕೊಂಡು ನಾವು ಕೊನೆಯದಾಗಿ ಅಧಿಕಾರ, ಸಿರಿ, ಸೊಗಸು, ಕೀರ್ತಿಗಳ ನೆನೆದು ಮನ. ನಂಗೆ ಹೋದಲ್ಲಿ ಬಂದಲ್ಲಿ ಸರಿಯಾದ ಗೌರವ ಸಿಗಬೇಕು, ಮನ್ನಣೆ ಸಿಗಬೇಕು, ನನ್ನ ಅಧಿಕಾರಕ್ಕೆ ತಕ್ಕನಂಗೆ ನನಗೆ ಗೌರವಿಸಬೇಕು, ನನ್ನನ್ನು ಆರಾಧಿಸಬೇಕು ಅಂತ ಗೊತ್ತಿಲ್ಲದೆ ಎಲ್ಲೋ ಒಂದು ಒಳಗಡೆ ಸೂಕ್ಷ್ಮವಾದಂಥ ಒಂದು ಆಸೆ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಬಟ್ ಅದನ್ನು ಆ ಸೂಕ್ಷ್ಮವಾದಂಥ ಎಳೆನ ನಮಗಿಲ್ಲೇ DVGಯವರು ತೋರಿಸ್ಕೊಡ್ತಾರೆ. ಆ ಸೂಕ್ಷ್ಮವಾದಂಥ ಎಳೆಯನ್ನು ಗಮನಿಸು ನೀನು, ಅಧಿಕಾರ, ಸಿರಿ, ಸೊಗಸು ಇಂಥದ್ದನ್ನೇ ನೆನಪು ಮಾಡಿಕೊಂಡು ಕುದೀತಾ ಇರುತ್ತೆ ಮನಸ್ಸು. ಅವಾಗ ನೀನು ನೆಮ್ಮದಿ ಎಲ್ಲಿ ಸಿಗಕ್ಕೆ ಸಾಧ್ಯ? ನೀನು ಮಾಡೋವಂಥ ಕೆಲಸದಲ್ಲಿ ತೃಪ್ತಿ ಎಲ್ಲಿ ಸಿಗಕ್ಕೆ ಸಾಧ್ಯ? ಸೊ ಹಾಗಾಗಿ ಜೀವನ ಪರ್ಯಂತ ಯಾವುದೋ ಒಂದು ಹುಡುಕಾಟ ಮಾಡೋದ್ರ ಬದಲಾಗಿ ಯಾವುದ್ರಲ್ಲಿ ನಿಜವಾಗ್ಲೂ ಆತ್ಮತೃಪ್ತಿ ಇದೆ, ಯಾವುದು ನಿಜವಾಗ್ಲೂ ನನಗೂ ಸಂತೋಷ ಕೊಟ್ಟು ಪರರಿಗೂ ಒಂದು ಆನಂದವನ್ನು ಕೊಡ್ತಾ ಇದೆ ಅನ್ನೋದ್ರ ಕಡೆಗೆ ನಾವು ಚಿಂತನೆಯನ್ನು ಹರಿಸಿದಾಗ ಅದ್ಭುತಗಳ ಒಂದು ಸೃಷ್ಟಿಯಾಗತ್ತೆ ಅಂತ ಈ ಒಂದು ಮುಕ್ತಕದ ಮುಖಾಂತರ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದ.